ಯಾವ ಪಕ್ಷಿ ಆಲ್ಕೋಹಾಲನ್ನು ಸೇವಿಸಲು ಇಷ್ಟಪಡುತ್ತದೆ? ಎ ಕಾಗೆ, ಬಿ ಗಿಳಿ, ಸಿ ಕೋಗಿಲೆ, ಡಿ ಪಾರಿವಾಳ. 4, 3, 2, 1, go. ನಿಮ್ಮ ಆಯ್ಕೆ ಯಾವುದು? ಬಿ ಗಿಳಿ ಆಗಿದೆ. ಆಲ್ಕೋಹಾಲನ್ನು ಸೇವಿಸಲು ಇಷ್ಟಪಡುವ ಗಿಳಿ. ಯಾವ ತರಕಾರಿಯಲ್ಲಿ ಅತಿ ಹೆಚ್ಚು ಕೊಬ್ಬಿನ ಅಂಶವಿದೆ? ಎ ಹಾಗಲಕಾಯಿ, ಬಿ ಮೆಂತ್ಯ ಸೊಪ್ಪು, ಸಿ ಪಾಲಕ್ ಸೊಪ್ಪು, ಡಿ ಬದನೆಕಾಯಿ. 3, 2, 1, ಗೋ. ನಿಮ್ಮ ಆಯ್ಕೆ ಯಾವುದು? ಸಿ ಪಾಲಕ್ ಸೊಪ್ಪಿನಲ್ಲಿ ಕೊಬ್ಬಿನ ಅಂಶವಿದೆ. ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಸಮೋಸ ತಿನ್ನುವುದನ್ನು ನಿಷೇಧಿಸಲಾಗುತ್ತದೆ? A Bharat, B Japan, C America, D Somalia. 3, 2, 1, go. ನಿಮ್ಮ ಆಯ್ಕೆ ಡಿ ಸೋಮಾಲಿಯಾ ದೇಶದಲ್ಲಿ ಸಮೋಸವನ್ನು ನಿಷೇಧಿಸಲಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಪ್ರಪಂಚದಲ್ಲಿ ಒಂದೇ ರೀತಿಯ ರೂಪದ ಎಷ್ಟು ಜನರು ಕಂಡುಬರುತ್ತಾರೆ? ಎ 7 ಜನರು, ಬಿ 5 ಜನರು, ಸಿ 3 ಜನರು, ಡಿ 2 ಜನರು. 1, ಗೋ. ನಿಮ್ಮ ಆಯ್ಕೆ ಯಾವುದು? ಎ 7 ಜನರು ಕಂಡುಬರುತ್ತದೆ. ಒಂದು ಪ್ರಪಂಚದಲ್ಲಿ ಒಂದೇ ರೀತಿಯ. ಯಾವ ಹಣ್ಣಿನಲ್ಲಿ ಬೀಜವು ಹೊರಗಿದೆ? A strawberry, B apple, C kiwi, D ತೆಂಗಿನಕಾಯಿ. ಎ ಸ್ಟ್ರಾಬೆರಿಯಲ್ಲಿ ಹೊರಗೆ ಇದೆ ಬೀಜ. ಯಾವ ಪ್ರಾಣಿಯು ಅತ್ಯಂತ ಶಕ್ತಿಶಾಲಿ ಹಾಲನ್ನು ಹೊಂದಿದೆ? ಎ ಕುರಿ, ಬಿ ಆನೆ, ಸಿ ಒಂಟೆ, ಡಿ ಸಹನಿ. ಸಿ ಒಂಟೆ ಅತ್ಯಂತ ಶಕ್ತಿಶಾಲಿ ಹಾಲನ್ನು ಹೊಂದಿದೆ. ಭಾರತದಲ್ಲಿ ಮರಣದಂಡನೆಯನ್ನು ಯಾರು ಶ್ರಮಿಸುತ್ತಾರೆ? ಎ ಪ್ರಧಾನಮಂತ್ರಿ, ಬಿ ರಾಷ್ಟ್ರಪತಿ, ಸಿ ಪೊಲೀಸ್, ಡಿ ಮುಖ್ಯಮಂತ್ರಿ. ಬಿ ರಾಷ್ಟ್ರಪತಿಯವರು ಮರಣದಂಡನೆಯನ್ನು ಶ್ರಮಿಸುತ್ತಾರೆ. ಈಗ ಎಂಟನೇ ಪ್ರಶ್ನೆ, ಯಾವ ಜೀವಿಯ ರಕ್ತವನ್ನು ಹೊಂದಿಲ್ಲ? ಎ ಇರುವೆ, ಬಿ ಚೇಳು, ಸಿ ಸೊಳ್ಳೆ, ಡಿ ಐಸಿಸ್. ನಿಮ್ಮ ಆಯ್ಕೆ ಯಾವುದು? ಡಿ ಐಸಿಸ್ ರಕ್ತವನ್ನೇ ಹೊಂದಿದ ಜೀವಿ. ನಾಯಿ ಕಚ್ಚಿದ ನಂತರ ವ್ಯಕ್ತಿ ಎಷ್ಟು ವರ್ಷಗಳ ನಂತರ ಸಾಯಬಹುದು? ಎ 1 ವರ್ಷ, ಬಿ 2 ವರ್ಷ, ಸಿ 3 ವರ್ಷ, ಡಿ 4 ವರ್ಷ. ನಿಮ್ಮ ಆಯ್ಕೆ ಯಾವುದು? ಎ ಒಂದೇ ವರ್ಷದಲ್ಲಿ ನಾಯಿ ಕಚ್ಚಿದ ವ್ಯಕ್ತಿ ಒಂದೇ ವರ್ಷದಲ್ಲಿ ಸಾಯಬಹುದು.